ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಅಣ್ಣ.
ಸರ್, ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಹತ್ತಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ ಅಣ್ಣ, ಎಫ್ ಸಿ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಲ್ಯಾಪ್ಸ್ ಐತೆ. ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ ಹಾಂ ಅಣ್ಣ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ.
ಇಲ್ಲ, ಹಂಗೆ ಕೊಡ್ತೀನಿ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೀಟ್ರು ಸರಿ ಇದೆ.
Tyre condition?
Tyre ಅರ್ಧ ಇದೆ ಅಣ್ಣ.
ಅರ್ಧ ಇದಾವ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಅಣ್ಣ.
ಏನು ಮಾಡಿಸಿಲ್ಲ?
ಹಾಂ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇದು ಕನಕಗಿರಿ ಅಣ್ಣ.
ಯಾವುದು?
ಕನಕಗಿರಿ.
ಕನಕಗಿರಿ. ಸೀಟಿಂಗ್ ಎಷ್ಟು ಗಾಡಿ ಇದು?
ಹಾಂ ಅಣ್ಣ, ಎಪ್ಪತ್ತು.
ಸೀಟಿಂಗ್ ಸೀಟಿಂಗ್ ಎಷ್ಟು ಗಾಡಿ?
ಹದಿನೈದು ಸೀಟ್ ಹಿಡಿತೆ ಅಣ್ಣ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅರವತ್ತೈದು ಕೊಡ್ತೀನಿ.
ಅರವತ್ತೈದು ಸಾವಿರ?
ಹಾಂ.
ಅದು ಆಪೆ ಆಪೆ ಗಾಡಿನಾ?
ಹಾಂ ಅಣ್ಣ.
ಆಪೆ.
ಹಾಂ.
ಅರವತ್ತೈದು ಸಾವಿರ ಫೈನಲ್ ಇದು?
ಇಲ್ಲ ಅಣ್ಣ, ಅರವತ್ತೈದು ಸಾವಿರ.
ಎರಡ್ ಸಾವಿರದ ಮಾಡಲ್ ಎಷ್ಟು?
ಹತ್ತಣ್ಣ, ಎರಡು ಸಾವಿರದ ಹತ್ತು.
ಹತ್ತು. ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ ಅಲ್ಲ?
ಹಾಂ ಅಣ್ಣ, ಡಾಕ್ಯುಮೆಂಟ್ಸ್.
ಲ್ಯಾಪ್ಸ್ ಐತೆ, ಅದು ಹಂಗೆ ಕೊಡ್ತೀರಾ?
ಹಾಂ ಹಾಂ, ಹಂಗೆ ಕೊಡೋದು.
ಬಟ್ ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಚಲೋ ಹೊಸ ಹನ್ನೆರಡು ಎರಡು ಸಾವಿರದ ಹನ್ನೆರಡರಲ್ಲಿ ಹಾಕ್ಸಿರೋದಣ್ಣ ಇಂಜಿನ್.
ಹ್ಮ್ ಹ್ಮ್ ಹ್ಮ್
ಇಂಜಿನ್ ಮೊದಲಿದ್ದು ರಿಪೇರಿ ಆಗಿದೆ ಅಂತ ಹೊಸ ಇಂಜಿನ್ ಹಾಕ್ಸಿದ್ದು.
ಹ್ಮ್ ಹ್ಮ್
ಹ್ಞೂ.
ಓಕೆ ಓಕೆ ಲೊಕೇಶನ್ ಏನಂದ್ರೆ ಗಾಡಿ ಇರೋದು?
ಅಣ್ಣ, ಕನಕಗಿರಿ ಇದು.
ಕನಕಗಿರಿ.
ಹಾಂ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಆಯ್ತು.
Thank you ಅಣ್ಣ.
ಹಾಂ.